ನಮಸ್ತೆ ವೀಕ್ಷಕರೇ, ಜನತಾ ಟೈಮ್ಸ್7ಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಬೇಣಿವಾಡ ಗ್ರಾಮದಲ್ಲಿ ನೂತನ ಶ್ರೀ ದುರ್ಗಾದೇವಿ ವಿಗ್ರಹ ಪ್ರತಿಷ್ಠಾಪನೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಬೇಣಿವಾಡ ಗ್ರಾಮದಲ್ಲಿ ನೂತನ ಶ್ರೀ ದುರ್ಗಾದೇವಿ ದೇವಸ್ಥಾನ ಹಾಗೂ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ ಸಕಲ ವಾದ್ಯ ಮೇಳದೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ಈ ಶುಭ ಸಂದರ್ಭದಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ, ಸಚಿವರ ಆಪ್ತ ಪಾಂಡುರಂಗ ಮೈಕೇರಿ, ಮಾರುತಿ ವಿಜಯನಗರ, ಪ್ರವೀಣ ಗುಡ್ಡಕಾಯು, ಬೇಣಿವಾಡ ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ ಭಜಂತ್ರಿ ಬಂಧು ಮಿತ್ರರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಮನವಿ ಮಾಡ್ತಾರೆ. ಮೊನ್ನೆಯಿಂದ ಕೂಡ ನೋಡಬೇಕು ಅಂತ ನಿಮ್ಮ ಕಾರ್ಯಕ್ರಮದಲ್ಲಿ ಮಾಡ್ತಿದ್ದೇನೆ. ತಾವೆಲ್ಲ ಬಹಳ ಶ್ರದ್ಧೆಯಾದ ಕಾರ್ಯಕ್ರಮ ಇದು. ಮುಂದೆ ಶ್ರದ್ಧೆ ಸಮಾಜವನ್ನು ಕಟ್ಟುವಲ್ಲಿ ಕೂಡ ಈ ಮುಗ್ಗಟ್ಟು ಮುಂದುವರಿಬೇಕು, ಪ್ರವೇಶ ಆಗಬೇಕು. ಯಾಕಂದ್ರೆ ಈ ಸಮಾಜಕ್ಕೆ ಶೈಕ್ಷಣಿಕವಾಗಿ ಬಹಳ ಹಿಂದುಳಿದಿದೆ. ಶಿಕ್ಷಣಕ್ಕೆ ನೀವು ಮುಂದೆ ಬರಬೇಕು. ವಿಶೇಷವಾಗಿ ನೀವೆಲ್ಲ ನಿಮ್ಮ ಕಸಬನ್ನ ನೀವು ಅವಲಂಬನೆ ಆಗಿ ಒಂದೇ ರೀತಿಯಿಂದ ಪರಂಪರೆ ಮಾಡ್ತಾ ಇದ್ರಿ. ಇನ್ನು ಅದು ಬಿಟ್ಟು ಹೊರಗಡೆ ಬರಬೇಕಾಗಿದೆ. ನಿಮ್ಮ ಮಕ್ಕಳು ಕೂಡ ಒಳ್ಳೊಳ್ಳೆ ವಿದ್ಯಾಭ್ಯಾಸಕ್ಕೆ ಮುಂದಾಗಬೇಕು. ಅವರು ಕೂಡ ಸಮಾಜದ ಮುಖ್ಯವಾಹಿನಿಗೆ ಬರಲಿಕ್ಕೆ ನೀವೆಲ್ಲ ಪ್ರಯತ್ನ ಮಾಡಬೇಕು. ಹೆಂಗೆ ನೀವು ದೇವರ ಬಗ್ಗೆ ಇಟ್ಟು ಶ್ರದ್ಧೆ ಇಟ್ಟಿದ್ರೆ ಅಷ್ಟೇ ಸಮಾಜ ಕೂಡ ಮುಂದೆ ಬರಬೇಕು ಅನ್ನೋ ಶ್ರದ್ಧೆಯನ್ನು ಇಟ್ಟು ಸಭೆಗಳಾಗಬೇಕು ನಿಮ್ಮ.
Bureau report Malik Jan Nadaf, Janata Times7, Hukkeri.